ಅಪ್ಪನನ್ನು ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರುವಂಥ ಒಂದು ಭಾವನಾತ್ಮಕ ಸನ್ನಿವೇಶದಲ್ಲಿ ನಾನು ನಿಂತಿದ್ದೇನೆ. ಇಂಥ ಒಂದು ಸಂದರ್ಭದಲ್ಲಿ ಮಾತಾಡೋದೇ ಕಷ್ಟ, ಅಂಥದ್ರಲ್ಲಿ ಧನ್ಯವಾದ ಹೇಳೋದು ಕಷ್ಟ. ಯಾಕೆಂದರೆ ಧನ್ಯವಾದ ಯಾರಿಗೆ ಅಂತ ಹೇಳೋದು ಅಂತ. ನಾವು ಇಲ್ಲಿ ಬಂದು 42 ವರ್ಷಗಳಾಯಿತು. 42 ವರ್ಷಗಳಲ್ಲಿ ಇಲ್ಲಿಯ ಗ್ರಾಮ, ಎರಡು ಗ್ರಾಮ ನಮಗೆ ಈ ಕಡೆ ನಾನೀಗ ನಿಂತಿರೋದು ಕೊಳ್ನಾಡು ಗ್ರಾಮ, ನಮ್ಮ ಹಟ್ಟಿ ಅಂದರೆ ಎದುರುಗಡೆ ಭಾಗ ವಿಟ್ಲಪಡ್ನೂರು. ಈ ಎರಡು ಗ್ರಾಮದಲ್ಲಿ ನನ್ನ ಅಪ್ಪ ಬಂಗಾರಣ್ಣ ಅಂತಲೇ ಕರೆಯುವುದು ಎಲ್ಲರನ್ನು, ಮತ್ತು ಅಂಥ ಒಂದು ವ್ಯಕ್ತಿತ್ವ ಕೂಡ ಅವರದಾಗಿತ್ತು. ಯಾರ ಹತ್ರನೂ ಒಂದು ನಿಷ್ಠೂರ ಇಲ್ಲ, ಯಾರು ಬೈದರೂ ಅವ್ರಿಗೆ ಬೇಜಾರಿಲ್ಲ, ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ಯಾರು ಅವ್ರನ್ನ ಏನಾರು ಹೇಳಿದ್ರು ಅವ್ರಿಗೇನು ಬೇಜಾರಿಲ್ಲ, ಯಾರಾದರೂ ಅವ್ರ ಬಗ್ಗೆ ತಮಾಷೆ ಮಾಡಿದ್ರು ಅವ್ರಿಗೆ ಬೇಜಾರಿಲ್ಲ. ಅದನ್ನೆಲ್ಲವನ್ನ ಬಹಳ ಪಾಸಿಟಿವ್ ಆಗಿ ತಗೊಳ್ತಿದ್ರು ಅಂತ ನನಗನ್ಸುತ್ತೆ. ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಹೇಳ್ತಾ ಇದ್ರು, ತಮಾಷೆನೂ ಮಾಡೋರು. ಕೈಯಲ್ಲಿ ಕೆಸರಾದ್ರೆ ಬಾಯಿಗೆ ಹಾಕಿದ್ರೆ ಮೊಸರಾಗತ್ತೆ ಅಂತನೂ ಹೇಳ್ತಿದ್ರು. ಅದನ್ನು ತಮಾಷೆಯಾಗಿ ಹೇಳಿ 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 ನಮ್ಮ ತಲೆ ಕೂರಿಸಿದ್ದಾರೆ, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ. ನನ್ನ ಅಮ್ಮನೂ ಅಷ್ಟೇ, ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಈ ಮನೆಯನ್ನ ನಮ್ಮನ್ನೆಲ್ಲ ಬೆಳೆಸಿದ್ರು. ಇಲ್ಲಿ ಬಂದಾಗ ಒಂದು ಇದರ ಮನೆಯ ಅರ್ಧದಷ್ಟು ಮನೆ ಇರಲಿಲ್ಲ, ಮನೆಗೊಂದು ಗಾರೆ ಕೂಡ ಇರಲಿಲ್ಲ. ಬ್ಯಾಟ್ರಿ ಕರಿ ಮತ್ತೆ ಸಗಣಿ ಸಾರಿಸಿ ಇದ್ದಂಥ ಒಂದು ಪ್ರಾಂಗಣ ಆಗಿತ್ತು ಮನೆಯದು. ನಮ್ಗೆ ಈಗಲೂ ನೆನಪಿದೆ, 2ರಿಂದ 3 ಜೊತೆ ಬಟ್ಟೆ ಇದ್ದಿರ್ಬೋದು. ನಾವು ಹರಿದಾಡ್ಕೊಂಡು ಹೋಗ್ತಿದ್ದಾಗ ಇದು ಸೆಕೆ ಬೆವರಿರುವಂಥ ಜಾಗ, ಇಲ್ಲಿ ಮೈಯೆಲ್ಲ ಕರಿಯಾಗೋದು. ಅಮ್ಮ ಒಂದು 2-3 ಸತಿ ಸ್ನಾನ ಮಾಡಿಸ್ತಾ ಇದ್ರು ನನಗೂ. ಅಂತ ಒಂದು ಮನೆ ಇದಾಗಿತ್ತು. ಅಪ್ಪಂದು ಬಹಳ ಆಸೆ ಈ ಮನೆಯನ್ನ. ನಾನು ಇತ್ತೀಚೆಗೂ ಕೇಳಿದೆ, ನಾವೊಂದು ಮನೆ ಕಟ್ಟುವನ ಅಂತ. ಬೇಡ, ಈ ಮನೆ ಏನಾಗಿದೆ, ನಾವೆಲ್ಲ ಇರ್ಲಿಲ್ವಾ, ಎಷ್ಟು ಚೆನ್ನಾಗಿದೆ, ನಮಗೆ ಇದು ಸಾಕು, ನಿನಗೆ ಬೇಕಾದಾಗ ನೀನು ಕಟ್ಟಿಕೋ ಅಂತಲೇ ಹೇಳ್ತಾ ಇದ್ರು. ಅಮ್ಮ ಹೇಳ್ತಾ ಇದ್ರು ನನಗೆ ಮೇಂಟೈನ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಆದರೆ ಅಪ್ಪನ ಮನಸ್ಸಲ್ಲಿ ಒಂದು ಸಂತೃಪ್ತ ಜೀವನ ಇತ್ತು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅವ್ರದ್ದು ಒಂದೇ ಕನಸಿದ್ದು, ತೋಟ ಹೆಚ್ಚು ಮಾಡಬೇಕು, ತಾನು ಪರಿಶ್ರಮದಿಂದ ದುಡಿಬೇಕು, ಸ್ವಾಭಿಮಾನದಿಂದ ಬದುಕಬೇಕು.
ಯಾವತ್ತೂ ಕೂಡ ಇನ್ನೊಬ್ಬರದ್ರಲ್ಲಿ ಅವರಿಗೆ ಒಂದು ಚೂರು ಕೂಡ ಆಸೆ ಇರಲಿಲ್ಲ. ಮತ್ತು ಇನ್ನೊಬ್ಬರಿಗಿದೆ ನನಗೆ ಬೇಕು ಅಂತ ಬಯಸುವಂಥ ಅಭ್ಯಾಸ ಕೂಡ ಅವ್ರಿಗಿರಲಿಲ್ಲ. ಅವ್ರಿಗೇನು ಬೇಕು ಅದನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಅವ್ರು ಯೋಚನೆ ಮಾಡ್ತಿದ್ರು. ಅವನ ಹತ್ರ ಇದೆ, ಇವನ ಹತ್ರ ಇದೆ ಅಂತ ಕೊರಗು ಅವ್ರ ಹತ್ರ ಯಾವತ್ತೂ ನಾನು ನೋಡಲಿಲ್ಲ. ಹಾಗೆ ಅಂತೇಳಿ ಅವ್ರಿಗೇನು ಬೇಕು, ನನ್ನ ಮನೆಗೆ ಏನು ಬೇಕು, ನನ್ನ ಮನೆಗೆ ರಸ್ತೆ ಬೇಕು, ಫಸ್ಟ್ ರಸ್ತೆ ಮಾಡಿದ್ರು. ಅವರಿಗೂ ರಸ್ತೆ ಆಯಿತು, ಊರಿಗೂ ರಸ್ತೆ ಆಯಿತು. 5,000 ರೂಪಾಯಿಯನ್ನು LD ಬ್ಯಾಂಕಿಂದ ಲೋನ್ ಮಾಡಿ ಜೀವನ ಪ್ರಾರಂಭ ಮಾಡಿದ್ರು. ಅದರಲ್ಲಿ 3,000 ರೂಪಾಯಿ ರಸ್ತೆ ಖರ್ಚು ಮಾಡಿದ್ರು, 2,000 ರೂಪಾಯಿ ತೋಟಕ್ಕೆ. ಈ ಥರದ ಒಂದು ಬದುಕು. ಬೆಳಿಗ್ಗೆ 5 ಗಂಟೆಗೆ ಎದ್ದರೆ ಸಾಯಂಕಾಲ ರಾತ್ರಿ 12 ಗಂಟೆ ತನಕನೂ ಕೆಲಸ ಮಾಡ್ತಾನೆ ಇದ್ರು ನಿರಂತರವಾಗಿ. ಅವರು ಹೇಗೆ ಇಲ್ಲಿ ಕೃಷಿ ಮಾಡಿದ್ರು, ಅವರ ಒಂಥರ ಪರಿಶ್ರಮ, ಕಠಿಣ ಪರಿಶ್ರಮ ಏನು ಮಾಡ್ತಾ ಇದ್ರು, ಅದೇ ಪರಿಶ್ರಮನ ನಾನು ಅಲ್ಲಿ ಮಾಡಿದೆ ಅಷ್ಟೇ ನನ್ನ ವೃತ್ತಿಯಲ್ಲಿ. ಅಪ್ಪ ಇಲ್ಲಿ ಏನು ಹಾರ್ಡ್ ವರ್ಕಿಂಗು, ಡೆಡಿಕೇಶನು, ಡಿಟರ್ಮಿನೇಷನ್ ಇತ್ತು, ಅದೇ ಒಂದು ಹಾರ್ಡ್ ವರ್ಕು, ಡೆಟರ್ಮಿನೇಷನು, ಡೆಡಿಕೇಶನನ್ನು ನಾನು ನನ್ನ ವೃತ್ತಿಯಲ್ಲಿ ಮಾಡಿದೆ. ಅವರು ಹೇಗೆ ಕೃಷಿ ಮಾಡಿದ್ರು ನಾನು ಅದೇ ರೀತಿ ಅವರನ್ನೇ ಆದರ್ಶ. ನನಗೆ ಇವತ್ತು ಆದರ್ಶ ಅಂತ ಯಾರು ಕೇಳಿದ್ರೆ ನನ್ನ ಅಪ್ಪನೇ ಆದರ್ಶ. ಯಾಕೆ ಅಂತ ಕೇಳಿದ್ರೆ, ಅವರು ಒಂದು ಹೇಳ್ತಿದ್ರು, ಅಪ್ಪನೂ ಅಷ್ಟೇ ಅಮ್ಮನೂ ಅಷ್ಟೇ, ನೀನು ಉಪಕಾರ ಮಾಡದಿದ್ರೂ ತೊಂದರೆ ಇಲ್ಲ ಯಾರಿಗೂ, ಉಪದ್ರ ಒಂದು ಮಾಡಬೇಡ ಅಂತ ಮೊದಲಿಂದ ನನಗೆ ಹೇಳ್ತಾ ಇದ್ದಂಥ ಪಾಠ ನಾನು ಹೇಳಲೇಬೇಕು ಇವತ್ತು. ಇವತ್ತು ನಾನು ಹೇಳದಿದ್ರೆ ಇನ್ಯಾವತ್ತು ಹೇಳಿಯೂ ಅದನ್ನು ಉಪಯೋಗನೂ ಇಲ್ಲ. ಸೊ ಅವ್ರಿಗೆ ಇದ್ದಿದ್ದೇನೆಂದ್ರೆ, ಇನ್ನೊಬ್ಬರಿಗೆ ತೊಂದರೆ ಕೊಡಬೇಡ, ಇನ್ನೊಬ್ಬರಿಗೆ ಅನ್ಯಾಯ ಮಾಡಬೇಡ, ಇನ್ನೊಬ್ಬರದಲ್ಲಿ ಆಸೆ ಪಡಬೇಡ, ನಿನ್ನದು ಎಷ್ಟಿದೆ ನಿಂದು ನೋಡು, ನೀನು ದುಡಿ, ನೀನು ಬೆಳಿ, ನಿಂದ್ರಲ್ಲಿ ನೀನು ಬದುಕುವುದನ್ನು ಅರ್ಥ ಮಾಡ್ಕೊ. ಇದು ನನಗೆ ಕೊಟ್ಟಂತಹ ಸಂದೇಶ. ಅದರಲ್ಲಿ ನಾನು ಬದುಕ್ತಾ ಇದ್ದೇನೆ. ನಾನು ಕೂಡ, ನನ್ನ ಅಕ್ಕ ಕೂಡ ಅಷ್ಟೇ, ಯಾವತ್ತೂ ಕೂಡ ಅಕ್ಕ ಆಗಲಿ ನಾನಾಗಲಿ ಅಪ್ಪನ ಹತ್ರ ಇದು ಕೊಡಿಸಿ ಅದು ಕೊಡಿಸಿ ಅನ್ನುವಂಥದ್ದು ಯಾವತ್ತೂ ನಾವು ಕೇಳಲೇ ಇಲ್ಲ. ನಮಗೆ ಒಂಥರ ನಾವು ಆ ತೃಪ್ತಿಯಿಂದ ಬದುಕುವುದನ್ನು ನಮ್ಗೆ ಹೇಳ್ಕೊಟ್ರು ಅವರು. ನಾನು ಕೊನೆಯದಾಗಿ ದುಡ್ಡು ತಗೊಂಡಿದ್ದು ಅಪ್ಪನ ಹತ್ರ ಅಂದರೆ LLM ಆದಾಗ ಹೇಳಿದೆ ಅಪ್ಪನ ಹತ್ರ, ನನಗೊಂದು ಒಳ್ಳೆ ಫೋನ್ ಕೊಡಿಸಿ ಅಂತ. 18,000 ರೂಪಾಯಿ ಫೋನ್, ಅವ್ರ ಹತ್ರ ದುಡ್ಡಿರಲಿಲ್ಲ, ನಂಗೆ ನೆನಪಿದೆ. ಯಾರ ಹತ್ರ ಒಂದು ಸಾಲ ತಗೊಂಡು ಫೋನ್ ಕೊಡಿಸಿದ್ರು. ನನಗೆ ಫೋನ್ ಯಾಕೆ ಬೇಕಿತ್ತು ಅಂದರೆ, ಫೋನ್ ನಂಬರ್ಗಳನ್ನು ಸೇವ್ ಮಾಡ್ಕೊಳ್ಳಿಕ್ಕೆ ಆ ಲೇಟೆಸ್ಟ್ ಫೋನಲ್ಲಿ ಆಪ್ಷನ್ ಇತ್ತು. ಇದೊಂದು ಕೊಡಿಸಿ ಸಾಕು, ನಾನು ನಿಮ್ಮ ಹತ್ರ ಇನ್ನೇನು ಕೇಳಲ್ಲ ಅಂತ ಹೇಳಿದೆ. ಯಾರಿಗೋ ಹೇಳಿ ದುಡ್ಡು ಅರೇಂಜ್ ಮಾಡಿ ಆ 18,000 ರೂಪಾಯಿ ಕೊಟ್ಟರು. ಇದು ಮತ್ತೆ ತುಂಬ ಹಳೆ ವಿಷಯ ಏನಲ್ಲ, 2004ರ ನಂತರದ್ದು, 2006ರ ಮಧ್ಯದ ವಿಷಯ ನಾನು ಹೇಳ್ತಾ ಇರೋದು. 2006 LLM ಆಗಿದ್ದು ನಾನು ಲಾಸ್ಟ್ ಅವ್ರ ಹತ್ರ ದುಡ್ಡು ಅಂತ ತಗೊಂಡಿದ್ದು. ಅದಾದಮೇಲೆ ನಾನು ಯಾವತ್ತೂ ಅವ್ರ ಹತ್ರ ದುಡ್ಡು ಕೇಳಲಿಲ್ಲ, ಕೊಡಿಸಿಲ್ಲ. ಅದಾದಮೇಲೆ ಪ್ರೊಫೆಷನ್ಗೆ ಹೋದಾಗ ಬೈಕ್ ಇತ್ತು ನನ್ನ ಹತ್ರ. ಬೈಕು ಸಹಜವಾಗಿ ಬೆಂಗಳೂರಿನಂಥ ಸಿಟಿಲಿ ಬುಲೆಟ್ ಬೈಕನ್ನು ಓಡಿಸೋದು ಕಷ್ಟ ಆಗುತ್ತೆ ನನಗೆ.
ಒಂದು ಲೋನ್ ಮಾಡಿಕೊಡ್ತೀರಾ ಕೇಳಿದೆ. ನೀನು ಇಲ್ಲಿ ಬಾ, ಪ್ರಾಕ್ಟೀಸ್ ಮಾಡು ಮಂಗಳೂರಲ್ಲಿ ಅಂದರು. ಆಫೀಸ್ ಮಾಡೋಣ ಅದು ಇದು ಎಲ್ಲ ಹೇಳಿದ್ದಾರೆ. ಎಲ್ಲ ಸಪೋರ್ಟಿಗೆ ನನಗೆ ಬ್ಯಾಕ್ ಬೋನ್ ಆಗಿದ್ದರು ಅವರು. ಇಲ್ಲ, ನಾನು ಹಾಗೆ ಮಾಡೋದಿಲ್ಲ, ನನಗೆ ಒಂದು ಕಾರ್ ತಗೋಬೇಕು ಅಂತಿದೆ, ಒಂದು ಲೋನ್ ಮಾಡಿಕೊಡಿ ಅಂತಂದೆ. ಯಾವುದೋ ಒಂದು ಸೊಸೈಟಿಯಿಂದ ಲೋನ್ ಮಾಡಿ ದುಡ್ಡು ಕೊಟ್ಟರು. ನನ್ನ ಬೈಕ್ ಮಾರಿದೆ, ಉಳಿದ ದುಡ್ಡನ್ನು ನಾನು ಸೇರಿಸ್ಕೊಂಡು ಒಂದು ಕಾರ್ ತಗೊಂಡೆ. ಅದಕ್ಕೂ ಅಷ್ಟೇ, ಅದಾದ ನಂತರನೂ ನಾನು ಯಾವತ್ತೂ ಅವ್ರ ಹತ್ರ ದುಡ್ಡು ತಗೊಳ್ಳಿಲ್ಲ. ನಮ್ಮ ಮನೆಯಲ್ಲಿ ಒಂದು ದಿವಸ ಕೂಡ ನಾನು ಕಪಾಟಿಂದ ಅವ್ರು ಹೇಳಿಯೋ ಅಥವಾ ಹೇಳದೆಯೋ ಯಾವುದು ನನ್ನ ದುಡ್ಡು ಒಂದು ದಿವಸ ವ್ಯವಹಾರ ಮಾಡಲಿಲ್ಲ, ದುಡ್ಡೇ ತಗೊಳ್ಳಿಲ್ಲ. ಹೇಗೆ ನನ್ನ ಅಪ್ಪ ಬದುಕಿದ್ರು ಹಾಗೆ ನಾನು ಬದುಕ್ತಾ ಬಂದೆ. ಸ್ವಾಭಿಮಾನ, ಕಠಿಣ ಪರಿಶ್ರಮ, ಇನ್ನೊಬ್ಬರಿಗೆ ನೋವು ಕೊಡದೆ, ಇನ್ನೊಬ್ಬರ ಹತ್ರ ಆಸೆ ಪಡದೆ ಬದುಕುವಂಥ ಪರಿಪಾಠ ಅಪ್ಪ ಹೇಳ್ಕೊಟ್ರಲ್ಲ. ಸೊ ಹಾಗಾಗಿ ನನ್ನ ಅಪ್ಪ ನನಗೆ ಸೂಪರ್ ಹೀರೋನೇ. ನಾನು ಅವ್ರು ಕೆಲಸ ಮಾಡೋದ್ರ ಬಗ್ಗೆ ಒಂದೆರಡು ಮಾತು ಹೇಳಲೇಬೇಕು. 5 ಗಂಟೆಗೆ ಎದ್ರೆ 11 ಗಂಟೆ ಅಂತ ಹಾಗೆ ಹೇಳಿದೆ. ಭಾಳಷ್ಟು ಜನ ಇಲ್ಲಿರೋರು ಗ್ರಾಮಸ್ಥರಿಗೆ ಅಥವಾ ನೆರೆ ಮನೆಯವ್ರಿಗೆ ಗೊತ್ತಿದೆ, ನಮ್ಮ ಅಪ್ಪನ ಅತ್ಯಂತ ಆತ್ಮೀಯರಂದರೆ ಅವರ ಸಣ್ಣ ಭಾವ ದೊಡ್ಡ ಭಾವ ಅಂತ ಪಂಜಿಗದ್ದೆ ಅವರ ಸೋದರ ಭಾವಂದ್ರಿಬ್ಬರು. ಮತ್ತು ಅವರು ಅಷ್ಟೇ ನಮಗೆ ಪ್ರತಿ ಹಂತದಲ್ಲೂ ನಮ್ಮ ಜೊತೆಗೆ ಇದ್ದರು. ಅಷ್ಟೇ ತಮಾಷೆ. ನಾನು ಚಿಕ್ಕಂದಿನಲ್ಲಿ ಅವ್ರ ಮನೇಲಿ ಹೋಗಿ ಆಟ ಆಡಿಕೊಂಡು ಅವರ ಹೆಗಲಲ್ಲಿ ಕೂತ್ಕೊಂಡು ಇಲ್ಲಿ ಏನೇ ಆದರೂ ಅವರೇ ನಮಗೆ ಬಂದ್ ಮಾಡುವವರು. ಮೊನ್ನೆನೂ ಅಷ್ಟೇ, ಅಂಥ ಎಮರ್ಜೆನ್ಸಿ ಟೈಮಲ್ಲಿ ಕೂಡ ಅವರೇ ಬಂದ್ ಮಾಡಿದರು. ನಾ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ ಅವರ ಪರಿಶ್ರಮ ಹೇಗಿತ್ತು ಅನ್ನೋದನ್ನು ಕೆಲವರು ಊರಿನವ್ರು ಹೇಳಿದರು. ಫಸ್ಟು ಬಾಳೆ ಬೆಳೆದ್ರು ಅವರು. ಬಾಳೆಯಿಂದ ಬಾಳೆಗೊನೆ ಬೇಗ ಬೆಳೀತದಲ್ಲ, ಅದನ್ನು ಮಾರಿ ಅದರಲ್ಲಿ ಬಂದ ದುಡ್ಡಲ್ಲಿ ಹಿಂಡಿ ತರ್ತಾ ಇದ್ರು. ಆ ಹಿಂಡಿಯಿಂದ ಬಂದಂಥ ಹಾಲು ಮಾರಾಟ ಮಾಡಿ ಅದರಲ್ಲಿ ಬಂದಿದ್ದರಲ್ಲಿ ಜೀವನ ಸಾಗಿಸ್ಬೇಕಿತ್ತು. ಮತ್ತು ಅದರಲ್ಲಿ ಬಂದ ಗೊಬ್ಬರ, ಹಟ್ಟಿ ಗೊಬ್ಬರ ಮಾಡಿದ್ರಲ್ಲಿ ತೋಟಕ್ಕೆ ಹಾಕೋದಿತ್ತು. ಅಡಿಕೆಯ ಕ್ವಾಂಟಿಟಿ, ಅಡಿಕೆಯನ್ನು ಆ ಮೂಲಕ ಕೃಷಿಯಲ್ಲಿ ಅವರು ಇಂಪ್ರೂವ್ಮೆಂಟ್ ಅಂತಂದರು. ನಮ್ಗೊಂದೇ ಒಂದು ತೊಂದರೆ ಆಗಿದ್ದಂದರೆ ನೀರಿರಲಿಲ್ಲ. ಅವ್ರು ಯಾವತ್ತೂ ದೊಡ್ಡ ಹೊಡೆತ ಆಗಿದ್ದು ಅಂದರೆ ನೀರಿನ ಸಮಸ್ಯೆಯಲ್ಲಿ. ಸೊ ನೀರು ಅನ್ನುವಂಥದ್ರ ಬಗ್ಗೆ ಬಹಳ ಅವ್ರಿಗೊಂದು ಆ ಒಂದು ಪ್ರೀತಿ ಮತ್ತೊಂದು ಇದು ಇದೆ ಅವರಿಗೆ, ಅದರ ಬಗ್ಗೆ ಒಂದು ಸ್ವಲ್ಪ ಭಯನೂ ಇತ್ತು. ಇತ್ತೀಚೆಗೂ ಅಷ್ಟೇ ಅವ್ರು ಹೇಳ್ತಾ ಇದ್ದಿದ್ದು, ನೀರಿನೊಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಬಾ, ನೀರಿನೊಂದು ವ್ಯವಸ್ಥೆ ಮಾಡಿಕೊಡ್ಬೇಕು, ಯಾವಾಗ ಬರ್ತೀಯ ಅಂತ ಕೇಳ್ತಾರೆ ಒಂದು ತಿಂಗಳು. ಅದು ಅವರನ್ನು ಕಾಡ್ತಾ ಇತ್ತು. ಆದರೆ ಅವರ ಕೆಲಸದಲ್ಲಿ ಅವರ ಪರಿಶ್ರಮಕ್ಕೆ ಯಾವತ್ತೂ ತೊಂದರೆ ಇರಲಿಲ್ಲ. ಅವರು ಆರೋಗ್ಯ ಹೆಚ್ಚು ಕಮ್ಮಿ ಆದರೂ ಕೂಡ ಅವರ ಪರಿಶ್ರಮ ಇರಲಿಲ್ಲ. 5ರಿಂದ 12 ನಿರಂತರ ಇದ್ದರು. ಸಾಯುವ ದಿವಸ ಕೂಡ ಹಿಂದಿನ ದಿವಸ ಅಡಿಕೆ ಕೆಲಸ ಮಾಡ್ತಾಯಿದ್ರು 10 ಗಂಟೆ ತನಕ. ಬೆಳಿಗ್ಗೆ ಎದ್ದು ದೇವ್ರ ಪೂಜೆಗೆ ಹೂ ಕೊಯ್ಯೋರು. ಬಹಳ ಮಂತ್ರ ಅಥವಾ ಬಹಳ ಏನೋ ಒಂದು ವೇದ ಶಾಸ್ತ್ರ ಎಲ್ಲ ಓದಿದಂಥವರಲ್ಲ. ನಾನು ಆಗಲೇ ಹೇಳಿದೆ, ಕಾಯಕವೇ ಕೈಲಾಸ. ಅವರ ಕೆಲಸದಲ್ಲಿ ಅದೇ ಅವ್ರದ್ದು ದೊಡ್ಡ ನಂಬಿಕೆ ಇದ್ದಿದ್ದು. ಮತ್ತು ದೇವರ ಬಗ್ಗೆ ಬಹಳವಾದಂಥ ಒಂದು ಭಕ್ತಿ ಇತ್ತು ಅವರಿಗೆ. ಕೆಲಸ ನಾವು ಮಾಡಬೇಕು, ದೇವರು ಕೊಡ್ತಾನೆ. ಮನೆಯಲ್ಲಿ ಹಿರಿಯರು ಮಾಡ್ಕೊಂಡು ಬಂದಂಥ ಪೂಜೆ ಪುನಸ್ಕಾರವನ್ನು ಮಾಡ್ತಾ ಇದ್ರು. ಹಾರ್ಡ್ ವರ್ಕ್ ಹೇಗೆ ಮಾಡಬೇಕು ಅಂತ ಏನಾದರೂ ಕಲೀಲಿಕ್ಕೆ ಸಾಧ್ಯ ಇದ್ರೆ ಅದು ಬಂಗಾರಣ್ಣ ಅಥವಾ ಈಶ್ವರ ಭಟ್ರಿಂದನೇ ನೋಡಿ ಕಲಿಬೇಕು ಅಂತ ನನಗನ್ಸುತ್ತೆ. ಅಂದರೆ ಒಂದು ಕಂಡಿ ಇದ್ದಿದ್ದನ್ನು 40-50 ಕಂಡಿ ತನಕ ಇವತ್ತು ತಂದು ನಿಲ್ಲಿಸಿದ್ದಾರೆ ಅಂದರೆ ಅದರಲ್ಲಿ ನನ್ನ ಅಮ್ಮಂದು ಸಹಯೋಗ ಇದೆ. ನನ್ನ ಅಮ್ಮನೂ ಅಷ್ಟೇ, ಅವ್ರ ಜೊತೆಗೆ 6 ಗಂಟೆಗೆ ಎದ್ದರೆ ಕಂಟಿನ್ಯೂಸ್ ಆಗಿ ಅವ್ರು ಮಾತಾಡ್ತಾನೆ ಇದ್ರು. 6ರಿಂದ 12 ಮಲಗೋ ತನಕ ನಿರಂತರವಾಗಿ ಮಾತಾಡ್ತಿದ್ರು. ಅಮ್ಮ ಇಲ್ಲಿ ಅಡಿಗೆ ಮಾಡಿ ಇಟ್ಟು ತೋಟಕ್ಕೆ ನೀರು ಸೇದಲಿಕ್ಕೆ, ಅಂದರೆ ಆವಾಗ ಸ್ಪ್ರಿಂಕ್ಲರು ನೀರಿಲ್ಲ, ಇದ್ದ ನೀರು ಸ್ವಲ್ಪ. ನಮಗೆ ನೀರು ಅಂದರೆ ಪಕ್ಕದ ಮನೆಯವರು ಅವರೇ, ಅದೇ ನಮ್ಮ ತಂದೆ ಅಜ್ಜನ ಮನೆಯವರು, ಇಲ್ಲಿ ಸಣ್ಣ ಮಾವ ದೊಡ್ಡ ಮಾವ ಇದ್ದಾರಲ್ಲ, ಅವರೆಲ್ಲ ಯಾರು ನೀರು ಕೊಡಬೇಕಿತ್ತು ಲಾಸ್ಟಿಗೆ. ನಾವೆಲ್ಲ ನೀರು ಸೇದ್ಲಿಕ್ಕೆ ಹೋಗ್ತಾ ಇದ್ವು. ಅಂದರೆ ಅಮ್ಮ ಇಲ್ಲಿ ಅಡುಗೆ ಮಾಡಿ ಬೆಳಿಗ್ಗೆ ಹಾಲು ಕರಿಬೇಕು, ಅಡುಗೆ ಮಾಡಬೇಕು, ನೀರು ಸೇದಬೇಕು, ಮತ್ತು ಕೆಲಸದವ್ರಿಗೆ ತಿಂಡಿ ಮಾಡಿಕೊಡ್ಬೇಕು. ಇಂಥ ಒಂದು ಕಠಿಣ ಪರಿಶ್ರಮ ಇರ್ತಿತ್ತು. ಒಟ್ಟಿನಲ್ಲಿ ಹೇಳಬೇಕಾದ್ರೆ ಅಪ್ಪನಿಗೊಂದು ಹೆಗಲಿಗೆ ಹೆಗಲು ಕೊಟ್ಟು ಅಮ್ಮ ಇದ್ರು ಅಂತ. ಈಶ್ವರ ಭಟ್ರು ಹೊರಗಡೆ ಕಾಣಿಸ್ತಾ ಇದ್ರು, ಅದ್ರ ಹಿಂದೆ ಅಮ್ಮಂದೊಂದು ಬಹಳ ಪರಿಶ್ರಮ ಇದೆ ಅಂತ, ಅಮ್ಮನ ತ್ಯಾಗ ಇದೆ ಅಂತಲೂ ಹೇಳ್ಬೋದು. ಅಮ್ಮ ಎಲ್ಲಿಗೂ ಹೋಗ್ತಿರ್ಲಿಲ್ಲ, ಯಾಕಂದ್ರೆ ಅಪ್ಪನೂ ಹೋಗ್ತಿರ್ಲಿಲ್ವಲ್ಲ, ಕರ್ಕೊಂಡು ಹೋಗೋಕ್ಕೂ ಸಮಯನೂ ಇರಲಿಲ್ಲ, ಹೋಗುವಂಥ ವ್ಯವಸ್ಥೆ ಇರಲಿಲ್ಲ, ರಸ್ತೆ ಇರಲಿಲ್ಲ, ವೆಹಿಕಲ್ ಅಂತ ನಾವು ರಸ್ತೆ ಎಲ್ಲ ಮಾಡಿದ್ದು ನಾವೇ ಅಂತೆಲ್ಲ ಹೇಳಿದ್ರಲ್ಲ, ಆದರೂ ಕೂಡ ನಮ್ಮನೇಲಿ ವೆಹಿಕಲ್ ಇರಲಿಲ್ಲ. ನಾನು ಕಾಲೇಜಿಗೆ ಸೇರಿದಾಗ 99ರಲ್ಲಿ ಫಸ್ಟ್ ಬೈಕ್ ತೊಗೊಂಡಿದ್ದು, ಬೈಕು ಲೋನ್ ಮಾಡಿ ತೊಗೊಂಡಿದ್ದು. ಬೈಕ್ ತೊಗೊಂಡ ನಂತರ ಕಂಡೀಷನ್ ಏನಿತ್ತಂದರೆ, ನಾನು ಬೆಳಗ್ಗಿಂದ ಮಧ್ಯಾಹ್ನ ತನಕ ಕಾಲೇಜಿಗೆ ಹೋಗಿ ಮಧ್ಯಾಹ್ನ ಮನೆಗೆ ಬರಬೇಕು, ಒಬ್ಬನೇ ಮಗ ಮನೆಯಲ್ಲಿರಬೇಕು ಅನ್ನೋ ಒಂದು ಕಂಡೀಷನ್ ಮಾಡಿರೋದು. ಬಟ್ ನಾನು ಬೈಕ್ ಬಂದ ಮೇಲೆ ಎರಡು ವಿಷಯವನ್ನು ನಾನು ಯೋಚನೆ ಮಾಡಿದೆ. ಏನಾದ್ರು ಒಂದು ಸಮಾಜದ ಕೆಲಸ ಮಾಡಬೇಕು, ಯಾಕಂದರೆ ಮನೆಯಲ್ಲಿ ನನ್ನ ಅವಶ್ಯಕತೆ ಇಲ್ಲ, ಮತ್ತು ನಾನು ಅವ್ರಿಗೆ ತೊಂದರೆನೂ ಕೊಡಬಾರ್ದು ಅಂತ ಒಂದು ನಂದು ಒಂದು ಪಾಲಿಸಿ ಇತ್ತು. ಯಾಕಂದರೆ ಜನ್ರೇಷನ್ ಡಿಫರೆನ್ಸ್ ಬರುತ್ತೆ, ಅವ್ರು ಏನೋ ಅವ್ರದ್ದೇ ಆದ ರೀತಿಯಲ್ಲಿ ಕೃಷಿ ಮಾಡ್ಕೊಂಡು ಹೋಗ್ತಾ ಇದ್ರು. ನಾನು ನನ್ನ ಈಗಿನ ಜನ್ರೇಷನ್ ನನ್ನ ಥಾಟ್ಸನ್ನು ಅವ್ರ ಮೇಲೆ ಹೇರಿ ಅವರಿಗೆ ನಾನೊಂದು ತೊಂದರೆ ಕೊಡಬಾರ್ದು, ಅವ್ರಿಗೆ ಏನೇನು ಸಾಧ್ಯವೋ ಅದನ್ನು ಅವ್ರು ಮಾಡಲಿ ಅನ್ನೋದು ನಂದಿತ್ತು. ಹಾಗಾಗಿ ನಾನು ಯಾವತ್ತೂ ಕೂಡ ಅವರ ಕೃಷಿ ವಿಷಯದಲ್ಲಾಗಲಿ ಅವರ ವ್ಯವಹಾರದಲ್ಲಾಗಲಿ ನಾನು ತಲೆ ಹಾಕಬಾರ್ದು ಅಂತ ಒಂದು ದೃಢ ನಿರ್ಧಾರ ನಂದು ಇತ್ತು. 12 ಗಂಟೆಗೆ ನಾನು ಬರಬೇಕು ಅಂತ ಬೈಕ್ ಕೊಟ್ಟು ನಾನು ಕಾಲೇಜಿಗೆ ಹೋಗೋದು, ವಿದ್ಯಾರ್ಥಿ ಪರಿಷತ್ ಕೆಲಸ ಮಾಡೋದು, ಸಂಘದ ಚಟುವಟಿಕೆ ಮಾಡೋದು, ಜೊತೆಗೆ ಬೋರ್ವೆಲ್ ಬಿಸ್ನೆಸ್ ಕೂಡ ಮಾಡ್ತಾಯಿದ್ದೆ ಒಂದಷ್ಟು ದಿವಸ. ಸೊ ಹಾಗಾಗಿ ಒಂದಷ್ಟು ದುಡಿಮೆನೂ ಆಗ್ತಾಯಿತ್ತು ನನಗೆ, ನನ್ನ ಖರ್ಚಿಗೆ ಬೇಕಾದಂಥ ಒಂದು ಸ್ವಲ್ಪ ಈ ಸ್ವಾಭಿಮಾನದ ಪಾಠ ಅಪ್ಪನಿಂದಲೇ ಕಲ್ತಿದ್ದು ಕೂಡ.
ಬಟ್ ಅವ್ರಿಗೆ ಏನಾಯಿತು, ಎಲ್ಲೋ ಒಂದು ಕಡೆ ಈ ಊರಿನವ್ರ ಕಿರಿಕಿರಿ ಜಾಸ್ತಿ ಆಯಿತು. ಅವನು ರಾತ್ರಿ ಎಲ್ಲ ಬರ್ತಾನೆ, ಊರಿಡೀ ತಿರುಗ್ತಾನೆ, ಅವನನ್ನು ಯಾಕೆ ಮಠಕ್ಕೆ ಕಳಿಸ್ತೀರಾ ನೀವು, ಅವನು ಲೇಟಾಗಿ ಬರ್ತಾನೆ, ಎಲ್ಲಿ ಹೋಗ್ತಾನೆ, ಏನು ಮಾಡ್ತಾನೆ ನೀವು ಕೇಳಿದ್ದೀರಾ? ಊರಿನವ್ರಿಗೆ ಅವಾಗ ಸ್ವಲ್ಪ ಜಾಸ್ತಿ ತಲೆನೋವಿತ್ತು. ಅಷ್ಟೆಲ್ಲ ಇದ್ದರೂ ಕೂಡ ನನಗೆ ಯಾವತ್ತೂ ನನ್ನ ಬಗ್ಗೆ ಒಂದು ಪ್ರಶ್ನೆ ಕೂಡ ಮಾಡಲಿಲ್ಲ ಅವರು. ನೀನು ಯಾಕೆ ಲೇಟಾಗಿ ಬರ್ತೀಯಾ, ಏನು ಮಾಡ್ತೀಯಾ, ಎಲ್ಲಿಗೆ ಹೋಗಿದೀಯಾ, ಏನು ಕೇಳಲಿಲ್ಲ. ನನ್ನನ್ನು ನನ್ನ ಪಾಡಿಗೆ ನನ್ನ ಕೆಲಸಗಳಿಗೆ ಬಿಟ್ಕೊಟ್ಟಿದ್ರು ಅಂತ. ನೀನು ಏನು ಮಾಡ್ತೀಯಾ ಮಾಡು ಅಂತ ನನ್ನ ಬಗ್ಗೆ ಒಂದು ಬಹಳ ಒಂದು ನಂಬಿಕೆ ವಿಶ್ವಾಸ ಇಟ್ಕೊಂಡಿದ್ರು. ನಾನು ಅದನ್ನು ಉಳಿಸ್ಕೊಂಡಿದ್ದೀನಿ ಅಂತ. ಅವ್ರು ಯಾವತ್ತೂ ಕೂಡ ನಮ್ಮ ಮಗ ದಾರಿ ತಪ್ಪದ, ಹಾಳಾದ ಅಂತ ಅವ್ರಿಗೆ ಅನಿಸಲೇ ಇಲ್ಲ ಎಷ್ಟು ದಿವಸ ಅಂತ. ಸೊ ಒಟ್ಟಿನಲ್ಲಿ ಅಪ್ಪ ಇಲ್ಲ ಅನ್ನೋಂಥ ಕೊರಗು ನಮಗೆ ಪದೇ ಪದೇ ಕಾಡ್ತಾ ಇದೆ. ಈಗ ಒಂದು ವಾರದಿಂದ ಮೊನ್ನೆ 6:20, 6:15 ಸಡನ್ನಾಗಿ ನನ್ನ ಮೇಲಿನ ಒಂದು ಇದ್ದಂಥ ಜವಾಬ್ದಾರಿ ಇದ್ದಕ್ಕಿದ್ದಾಗೆ ಜಾಸ್ತಿ ಆಗೋಯಿತು. ಒಂಥರ ಸಡನ್ನಾಗಿ ನಾನೇನೋ ಸೀನಿಯರ್ ಸಿಟಿಸನ್ ಆದ್ನೇನೋ ಅನಿಸ್ತಾ ಇದೆ ನನಗೆ. ನಾನು ವ್ಯವಹಾರದಲ್ಲಿ ಹೇಳಿದ್ನಲ್ಲ, ಒಂದು ದಿವಸ ಒಂದು ಅಪ್ಪನ ತಿಜೋರಿ ಯಾವತ್ತೂ ಓಪನೇ ಮಾಡಲಿಲ್ಲ, ಅದರ ಅವಶ್ಯಕತೆಯೂ ಬೀಳಲಿಲ್ಲ ನನಗೆ, ಅಥವಾ ಅದು ಆ ಮನಸ್ಸು ಇರಲಿಲ್ಲ ನನಗೆ, ಅದು ಬೇಡ ಅಂತಲೇ ಇತ್ತು ನನಗೆ. ಆದರೆ ಮೊನ್ನೆಯಿಂದ ಆ 6:30 6:15 ಗಂಟೆಯಿಂದ ಕ್ಷಣ ಕ್ಷಣಕ್ಕೆ ನನ್ನ ಒಂದು ಆ ಪರಿಸ್ಥಿತಿ, ನನ್ನ ಒಂದು ಇರುವಿಕೆಯೇ ವ್ಯತ್ಯಾಸ ಆಗೋಯಿತು. ಎಲ್ಲರೂ ನನಗೆ ಕೇಳಲಿಕ್ಕೆ ಇದೇನು ಮಾಡೋದು, ಅದೇನು ಮಾಡೋದು, ಅದೇ ಹೇಗೆ ಮಾಡೋದು, ಇದೇನು ಮಾಡಬೇಕು ಅಂತ. ಅಂದರೆ ನನಗೆ ಒಂಥರ ಹೊಸದು, ನಾನು ಸಡನ್ನಾಗಿ ಒಂದು ಸೀನಿಯರ್ ಸಿಟಿಸನ್ ಇದಕ್ಕೆ ಬಂದ್ನೋ ಅಂತ ಅನಿಸೋ ಒಂಥರ ಆಯಿತು ಅಂತ. ಯಾವತ್ತೂ ನಾನು ಯೋಚನೆ ಮಾಡಲಿಲ್ಲ, ಏನೇ ಫಂಕ್ಷನ್ ಇದ್ದರೂ ಕೂಡ ಯಾರಿಗಾದ್ರೂ ಹೇಳಬೇಕಾದ್ರೂ ಕೂಡ ಅಪ್ಪನ ಥ್ರೂನೇ ವ್ಯವಹಾರ ಮಾಡ್ತಿದ್ದೆ ಅಂತ. ಅಪ್ಪನಿಂದ ಆ ವ್ಯವಹಾರದ ಇದನ್ನು ತಗೋಬಾರದು ಅಂತಲೂ ನಂದಿತ್ತು. ಸಡನ್ನಾಗಿ ಇದು ಹೇಗೆ ಮಾಡೋದು, ಅದು ಹೇಗೆ ಮಾಡೋದು, ಅದು ತಂದೆ ಇದು ತಂದೆ, ಇದೆಲ್ಲಿದೆ ಅದೆಲ್ಲಿದೆ ಕೇಳೋದು, ಏನಾದರೂ ನಾನೇ ಮಾಡಬೇಕು ಅನ್ನೋಂಥ ಒಂದು ಆ ಜವಾಬ್ದಾರಿ ಇದ್ದಕ್ಕಿದ್ದಾಗೆ ಅಪ್ಪ ಸಡನ್ನಾಗಿ ಕೊಟ್ಟೋದ್ರು. ಅವ್ರು ಬದುಕಿದ್ದಾಗಲೂ ಯಾರಿಗೂ ನೋಯಿಸಲಿಲ್ಲ, ಬದುಕಿದ್ದಾಗಲೂ ಕಷ್ಟ ಕೊಟ್ಟಿಲ್ಲ. ಅವ್ರು ಹೋಗ್ಬೇಕಾದ್ರೂ ಅಷ್ಟೇ, ಯಾರಿಗೂ ಗೊತ್ತಾಗದಾಗೆ ಹೊರಟ್ಬಿಟ್ರು. ಅವ್ರಿಗೆ ನಮಗೆ ಗೊತ್ತಾಗಲಿಲ್ಲ ಅವ್ರು ಹೋಗಿದ್ದು. 3 ನಿಮಿಷದಲ್ಲಿ ಆ CCTVಲಿ ಕವರೇಜ್ ಆಗಿದೆ, 3 ನಿಮಿಷದಲ್ಲಿ ಎಲ್ಲವೂ ಮುಗಿದೋಗಿದೆ. ಅವರು ಯಾವ ರೀತಿಯ ಸುಖಮರಣವನ್ನು ಪಡೆದ್ರು ಅಂದರೆ ನಿಜವಾಗ್ಲೂ ಪುಣ್ಯಾತ್ಮ ಅಂತ ನನಗನ್ನಿಸ್ತು. ಹಾಗಾಗಿ ಬೇಸರ ಇದೆ ಕಳ್ಕೊಂಡಿದ್ದು ಅಂತ. ಆದರೂ ಕೂಡ ಎಲ್ಲೋ ಒಂದು ಕಡೆ ಪಾಪ ಅವ್ರು ನರಳಲಿಲ್ಲ, ಅವ್ರು ಏನು ಶ್ರಮ ಪಡದೆ ಯಾರಿಗೂ ತೊಂದರೆ ಕೊಡದೆ ಹೇಗೆ ಬದುಕಿದ್ರು ಹಾಗೆ ಹೊರಟೋದ್ರು ಅಂತ. ಒಂದು ಯಾವಾಗಲೂ ಹೇಳ್ತಿದ್ರು ನನಗೆ ತಡ ಆಯಿತು ತಡ ಆಯಿತು ಅಂತ. ಅವರು ಅಂದರೆ ಎಲ್ಲದಕ್ಕೂ ಆ ಸಮಯದ ಮಿತಿ ಇಟ್ಕೊಂಡು ಕೆಲಸ ಮಾಡುವಂಥ ಅಭ್ಯಾಸ ಇತ್ತು ಅಂತ. ಈಗ ನಾವು ಹೇಳ್ಬೋದು ಪ್ರೊಫೆಷ್ನಲ್ ಮ್ಯಾನೇಜ್ಮೆಂಟು, ಟೈಮ್ ಮ್ಯಾನೇಜ್ಮೆಂಟ್ ಅಂತ. ಅದು ಇಲ್ಲದೆ ಇದ್ದರೂ ಕೂಡ ಆ ಜನ್ರೇಷನ್ನವರು ಅದನ್ನು ಮೇಂಟೈನ್ ಮಾಡಿದ್ರು ಅಂತ ನಮ್ಮಪ್ಪ.
ಅವ್ರು ನನಗೆ ತಡ ಆಯಿತು ತಡ ಆಯಿತು ತಡ ಆಯಿತು ಅಂದಮೇಲೆ ಯಾರಿಗೂ ಕೇಳಲ್ಲ, ಯಾರಿಗೂ ಹೇಳಲ್ಲ, ಅವ್ರು ಎದ್ದು ಹೊರಟೇ ಬಿಡೋದು. ಮೊನ್ನೆನೂ ಆ ಥರ ನನಗೆ ತಡ ಆಯಿತು ತಡ ಆಯಿತು, ನಮ್ಗೆ ಹೇಳಲಿಲ್ಲ ಕೇಳಲಿಲ್ಲ, ಹೊರಟೇ ಬಿಟ್ಟರು. ನನಗೆ ಸಹಜವಾಗಿ ದುಃಖ, ಅಪ್ಪ ತೀರ್ಕೊಂಡ್ರು ಅನ್ನುವಂಥದ್ದು. ಆದರೆ ನಾನು ಸಹಿಸ್ಕೋಬೇಕು. ಇವತ್ತಿನ ಪರಿಸ್ಥಿತಿಯಲ್ಲಿ ಈ ಮನೆಗೊಂದು ಅಂದರೆ ನಾನೇ ಅದನ್ನು ಜವಾಬ್ದಾರಿಯುತವಾಗಿ ನಿಂತು ಉಳಿದವ್ರಿಗೆ ಸಮಾಧಾನ ಹೇಳುವಂಥ ಪರಿಸ್ಥಿತಿ ಬಂದಿದ್ದೇನೆ ನಾನು. ಹಾಗಾಗಿ ನಾನೇ ಅದನ್ನು ಎಲ್ಲವನ್ನು ತಡ್ಕೊಂಡು ಮಾಡಬೇಕಾಗಿದೆ. ಆದರೆ ಅಪ್ಪ ಹಾಕಿಕೊಟ್ಟಂತಹ ಈ ದಾರಿ ಏನಿದೆ, ಅವರು ಬದುಕಿದ ರೀತಿ, ಆಮೇಲೆ ಈ ಊರಿನವರು ಅಥವಾ ನಮ್ಮ ನೆಂಟರಿಷ್ಟಿಟ್ಟಿರುವಂಥ ಒಂದು ಅಭಿಮಾನ, ನಮ್ಮ ಸ್ನೇಹಿತರು ಯಾರ್ಯಾರೋ ಬಂದರು, ನಿರೀಕ್ಷೆನೇ ಇಲ್ಲದಂಥವ್ರು ಅಂಥವರೆಲ್ಲ ಬಂದರು, ನಾವಿದ್ದೀವಿ. ಸಣ್ಣ ಉದಾಹರಣೆ ಹೇಳ್ತೇನೆ ನಾನು. ಸುರೇಶ್ ಕುಮಾರ್ ಇವರು, Ramesh Kumar ಅಂತ ಎಕ್ಸ್ Speaker, ಅವರು 8-9 ಸಾರಿ MLA ಆದವರು.
Ramesh Kumar speaker.
ಅವರು ಬೆಂಗಳೂರಿಂದ ಮಾತಾಡೋಕ್ಕೆ ಅಂತ ಬಂದರು. ಈ ಟೈಮಲ್ಲಿ ನಿಮ್ಮ ಹತ್ರ ಎರಡು ಮಾತಾಡಬೇಕು, ನಿಮ್ಮ ಜೊತೆಗೆ ನಾವು ಇದ್ದೀವಿ ಅನ್ನುವಂಥದ್ದನ್ನು ಒಂದು ಹೇಳಬೇಕು ಅಂತ ಒಂದೆರಡು ಮಾತು ಹೇಳಿದ್ರು ಅವರು. ನಿಜವಾಗ್ಲೂ ಅದು ಹಾರ್ಟ್ ಟಚಿಂಗ್ ಇತ್ತು. ನಾನು ಅದನ್ನು ಯಾಕೆ ಉಲ್ಲೇಖ ಮಾಡ್ತೀನಿ ಅಂದರೆ, ಅವರು ಐಡಿಯಾಲಜಿಕಲಿ ಕಾಂಗ್ರೆಸ್ನವರು ಅಂತ, ನೋನ್ ಕಾಂಗ್ರೆಸ್ನವರು, ಎಲ್ರಿಗೂ ಗೊತ್ತಿರುವಂಥದ್ದು. ಅವರು ಅಲ್ಲಿಂದ ಇಲ್ಲಿಗೆ ಮಾತಾಡ್ಸೋಕ್ಕೆ ಅಂತ ಬಂದರು. 2 ತಾಸು ನಮ್ಮ ಜೊತೆಗಿದ್ದರು. ಆ 2 ತಾಸಲ್ಲಿ ಅವ್ರು ಹೇಳಿದಂಥ ಕೆಲವು ಮಾತನ್ನು ನಾನು ಹೇಳ್ತೇನೆ. ಯಾವ ಥರ ಅಂದರೆ, ಅವ್ರು ಹೇಳಿದ್ರು, ನೀವು ಅಪ್ಪ ಇಷ್ಟೆಲ್ಲ ಕಷ್ಟಪಟ್ಟರು, ಇಷ್ಟು ಬೆಳೆದ್ರು, ಅಲ್ಲಿ ಅವ್ರಿಗೂ ಯಾರೋ ಇಲ್ಲಿ ಬಂದವ್ರಿಗೆಲ್ಲ ಏನು ಅನುಭವ ಆಯಿತು ಅಂದರೆ, ಆ GPS ಸರಿಯಾಗಿ ತೋರಿಸ್ತಾ ಇದ್ದಿದ್ದರಿಂದ ಯಾರ ಹತ್ರ ದಾರಿ ಕೇಳ್ತಿದ್ರಲ್ಲ, ಆ ದಾರಿ ಕೇಳಿದವರು ಮಾತಾಡಿದವರು ಎಲ್ಲರೂ ಅವ್ರ ಬಗ್ಗೆ ಮಾತಾಡ್ತಾ ಇದ್ರು. ಅವ್ರ ಹತ್ರನೂ ದಾರಿ ಉದ್ದಕ್ಕೂ ಅವ್ರ ಕತೆ ಹೇಳ್ಕೊಂಡು ಬಂದಿದ್ದಾರೆ ಯಾರ್ಯಾರು. ಅವ್ರು ಹೇಳಿದ್ರು, ಇಷ್ಟೆಲ್ಲ ಮಾಡಿದ್ದಾರೆ ಈ ಹಳ್ಳಿಲಿ, ಏನಿದು ಎಲ್ಲರೂ ಈ ಥರ ಹೇಳ್ತಾರೆ ಅನ್ನುವಂಥದ್ದನ್ನು ಹೇಳಿ ಕೊನೆಗೆ ಅವ್ರು ಹೇಳಿದ್ರು, ನಿಮ್ಮ ಸಾಧನೆಯನ್ನು ಅವರು ನೋಡಿ ಅಭಿಮಾನದಿಂದ ಸಂತೋಷದಿಂದ ಹೋಗಿದ್ದಾರೆ, ನಿಮ್ಮ ಜೊತೆ ನಾವೆಲ್ಲ ಇದ್ದೀವಿ, ಆದರೆ ನಮಗಿಂತ ಹೆಚ್ಚು ನಿಮ್ಮ ಅಪ್ಪ ನಿಮ್ಮ ಹೆಗಲ ಮೇಲೆ ಕೂತು ನಿಮ್ಮ ಸಾಧನೆಯಲ್ಲಿ ಖುಷಿ ಪಡ್ತಾರೆ ಅಂತ. ಅಂದರೆ ಅವರ ಒಬ್ಬರು ಸೀನಿಯರ್ ಆಗಿ ನನ್ನನ್ನು ಬಂದು ಮಾತಾಡಿಸುವಂಥ ಅವಶ್ಯಕತೆಗಳೇನೂ ಇಲ್ಲ, ನನ್ನಿಂದ ಆಗಬೇಕಾದ್ದು ಏನೂ ಇಲ್ಲ. ನನ್ನಂಥ 10 ಜನ, 100 ಜನ, ಏನು 1000 ಜನ ಲಾಯರ್ಗಳನ್ನು ಅವರು ನಿಲ್ಲಿಸುವಂಥ ಯೋಗ್ಯತೆ ಅವ್ರಿಗಿದೆ. ಬಟ್ ಆ ವ್ಯಕ್ತಿತ್ವ ನಾನು ಹೇಳಿದ್ದು, ಜನ ಯಾವ ರೀತಿ ಒಳ್ಳೆಯತನಕ್ಕೆ ಅಥವಾ ಒಳ್ಳೆಯವರನ್ನ ಒಂದು ಒಪ್ಪುವಂಥ, ಅಪ್ಪುವಂಥ, ಪ್ರೋತ್ಸಾಹ ಕೊಡುವಂಥ, ಒಂದು ಬೆನ್ತಟ್ಟುವಂಥ ಪದ್ಧತಿ ಇನ್ನೂ ನಮ್ಮಲ್ಲಿ ಉಳ್ಕೊಂಡಿಲ್ಲ. ಅಂದರೆ ನನಗೆ ಒಂದ್ಸರಿ ಎಲ್ಲೋ ಅನಿಸ್ತು ಅಂತ, ಇಷ್ಟೊಂದು ಸಾವುಗಳಾದಾಗ ನಮ್ಗೆ ಹೋಗಕ್ಕೆ ಆಗಿಲ್ವಲ್ಲ, ಛೇ ನಾವು ಎಷ್ಟು ತಪ್ಪು ಮಾಡಿದ್ವಿ ಅಂತ ನನ್ನನ್ನು ಹೆಂಡತಿ ಹತ್ರ, ಮನೆಯವ್ರ ಹತ್ರ ಹೇಳ್ತಾ ಇದ್ದೆ. ಇಷ್ಟು ಜನ ಸತ್ತೋದ್ರು, ದುಃಖದ ವಾರ್ತೆ ಬಂತು, ನಾವು ಎಷ್ಟು ಕಡೆ ಹೋಗಿರ್ಬೋದು, ಬೆರಳೆಣಿಕೆಯಲ್ಲಿ ಹೋಗಿರ್ಬೋದು, ಎಂಥ ತಪ್ಪು ಮಾಡಿದೆ ನಾನು ಅಂತ ನನಗನ್ನಿಸ್ತು. ಯಾಕಂದರೆ ಆ ನೋವು ನಮಗೆ ನಂಬುಡಕ್ಕೆ ನಮ್ಮಲ್ಲಿಗೆ ಬಂದಾಗಲೇ ನಮ್ಗೆ ಗೊತ್ತಾಗೋದು ಅಂತ. ಅದನ್ನು ಇದು ಯಾವ ಥರದ ನೋವು ಅಂದರೆ, ನಮಗೆ ಒಂದೊಂದ್ಸರಿ ನೋಡಿದಾಗ ಅವರು ಎದ್ದು ಬಂದಾಗ ಕಾಣ್ತದೆ, ಅಲ್ಲೆಲ್ಲೋ ಕೂತಿದ್ದಾರೆ ಅಂತ ಕಾಣುತ್ತೆ. ಒಂದು ಸಣ್ಣ ಉದಾಹರಣೆ, ನನಗೆ ಎರಡು ಕೆಲಸ ಹೇಳಿದ್ರು ಅವರು. ಇತ್ತೀಚೆಗೆ ನೀರಿನ ಸಮಸ್ಯೆ ಅಂತ ಒಂದು ತಿಂಗಳಿಂದ ಫೋನ್ ಮಾಡ್ತಿದ್ದಾಗ ಒಂದು ಬೋರ್ವೆಲ್ ಮಾಡಿಸ್ಕೊಡ್ಬೇಕು ಅಂತ ಒತ್ತಾಯ ಮಾಡ್ತಿದ್ರು, ಇನ್ನೊಂದು ಅದಕ್ಕೆ ಮೋಟ್ರ್ ಹಾಕಬೇಕು ಅಂತ. ಸೊ ಮೋಟ್ರ್ ಹಾಕೋ ಕೆಲಸ ಬಾಕಿ ಆಗಿತ್ತು. ಮೊನ್ನೆ ಮೋಟ್ರ್ ಹಾಕಿ ಆಯಿತು. ಮೋಟ್ರ್ ಹಾಕಿ ಆದ ನಂತರ ನೀರು ಬಂತು, ಸ್ಪ್ರಿಂಕ್ಲರ್ ಹರ್ತಾ ಇದೆ. ಅಬ್ಬ, ನನ್ನ ಅಪ್ಪನ ಕೊನೆಯದೊಂದು ಆಸೆ ಇದ್ದಿದ್ದು ಆಯಿತು, ತೀರ್ತು ಅಂತ ನಾನು ಸಮಾಧಾನದಲ್ಲಿದ್ದೀನಿ. ಸಡನ್ನಾಗಿ ಒಂದು ಫೋನ್ ಬಂತು, ತೆಗೆದು ನೋಡ್ತೀನಿ, ಅಪ್ಪ ಅಂತಿದೆ, ಅಪ್ಪ ಕಾಲಿಂಗ್ ಅಂತ ಬರ್ತಾ ಇದೆ. ಅರೆ, ಅಪ್ಪ ಫೋನ್ ಮಾಡ್ತಿದ್ದಾರೆ, ಎಲ್ಲಿಂದ ಮಾಡ್ತಿದ್ದಾರೆ ಅಂತ ನನಗೊಂದ್ಸರಿ ಸಡನ್ ಶಾಕ್ ಆಯಿತು. ಯಾರೋ ಮಕ್ಳು ಇಲ್ಲಿಂದ ಮಾಡಿದ್ದಾರೆ, ಅಲ್ಲಿ ಫೋನ್ ಅವ್ರದ್ದು ಅಪ್ಪನ ಫೋನ್ ಇಲ್ಲೆಲ್ಲ ಸಿಕ್ತವ್ರಿಗೆ, ನಾನು ಎಲ್ಲಿದ್ದೀನಿ ಅವರಪ್ಪ ಎಲ್ಲಿದ್ದಾರೆ ಅಂತ ಕೇಳಕ್ಕೆ ಮಕ್ಕಳು ಮಾಡಿದ್ದಾರೆ. ಬಟ್ ನಾನು ಹೇಳಿದ್ದು ಒಂದೊಂದು ಆ ಇದಿದೆಯಲ್ಲ, ಅವ್ರಿಗೊಂದು ಕನಸಿತ್ತು, ಅದಾದಾಗ ಅವ್ರದ್ದೇ ಫೋನ್ ಅವ್ರ ನಂಬರಿಂದ ಬರುತ್ತೆ. ಇದು ಎಂಥ ಒಂದು ಇನ್ಸಿಡೆಂಟು.
Coincidence.
ಇನ್ನೊಂದು 2-3 ಇನ್ಸಿಡೆಂಟ್ ನಾನು ಭಾಳಷ್ಟು ಜನಕ್ಕೆ ಹೇಳಿದ್ದೀನಿ, ಆದರೂ ಸಾಂದರ್ಭಿಕವಾಗಿ ಹೇಳ್ತೀನಿ. ನಮಗೆ ಯಾವುದೇ ರೀತಿಯ ಕಷ್ಟ ಅಥವಾ ಕೆಲಸನೇ ಇಟ್ಟಿಲ್ಲ ಅವರು. ಮಾವಿನ ಮರ ಒಂದು ಸತ್ತಿತ್ತು, ಸೌದೆ ಕೂಡ ಕಡಿಸಿಟ್ಟಿದ್ರು. ನಾನು ಇದು ಯಾಕೆ ಕೊಡ್ಬೋದಲ್ಲ, ವೇಸ್ಟ್ ಅಲ್ವಾ ಅಂದೆ. ಇಲ್ಲ ಇಲ್ಲ ಬೇಕಾದಂತ ಇಡಿಸಿದ್ರು. ಹಾಗಾಗಿ ನಾನು ಬೆಂಗಳೂರಿಂದ ಇಲ್ಲಿ ಬರುವಷ್ಟೊತ್ತಿಗೆ ನಮ್ಮ ಇಲ್ಲಿ ನೆರೆಕೆರೆಯವರೆಲ್ಲ ಸೇರಿ, ದೊಡ್ಡ ಮಾವ ಸಣ್ಣ ಮಾವ ಇವರು, ಆಮೇಲೆ ನಮ್ಮ ಕೆಲಸದವರು, ಗ್ರಾಮಸ್ಥರು ಎಲ್ಲರೂ ಬಂದಿದ್ರು. ಅವರೆಲ್ಲ ಸೇರಿಸಿ ಕಾಷ್ಟ ಸಮೇತ ರೆಡಿಯಾಗಿತ್ತು. ಯಾರನ್ನು ಕಾಯುವಂಥ ಪರಿಸ್ಥಿತಿ ಇಲ್ಲ. ಪುರೋಹಿತರಿಗೆ ಮಾತ್ರ ಕಾಯಬೇಕಿತ್ತು, ನನಗೆ ಕಾಯುವ ಪರಿಸ್ಥಿತಿನೂ ಇರಲಿಲ್ಲ ಅಂತ. ಅಂದರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರೆ ಅದನ್ನು ಊರಿನವರು ಮುಗಿಸುವಂಥ ಮಟ್ಟಿಗೆ ಪ್ರೀತಿ ಇತ್ತು, ವಿಶ್ವಾಸ ಇತ್ತು, ಪ್ರಿಪರೇಷನ್ ಇತ್ತು. ಅವರೆಲ್ಲ ರೆಡಿನೂ ಮಾಡಿದ್ರು. ನನಗೆ ಒಂದು ತಿಂಗಳಿಂದ ಬಹಳ ಫೋನ್ ಮಾಡ್ತಾ ಇದ್ರು, ಅನ್ಯೂಶುವಲ್ ಫೋನ್ ಕಾಲ್ಸ್. ಯಾವತ್ತೂ ಜೀವನದಲ್ಲಿ ಅಷ್ಟೆಲ್ಲ ಫೋನೇ ಮಾಡ್ತಿರ್ಲಿಲ್ಲ ನನಗೆ. ಸುಮ್ಮನೆ ಕೇಳೋದು, ಏನು ಅಂತ ಕೇಳಿದ್ರೆ ಸುಮ್ಮನೆ ಮಾಡಿದೆ, ಸುಮ್ಮನೆ ಅಂದರೆ ರೀಸನ್ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಿದ್ದು. ಈ ಥರ ಫೋನ್ ಮಾಡಲಿಲ್ಲ ಯಾವತ್ತು. ಏನಾದ್ರು ಕೆಲ್ಸಕ್ಕೆ ಮಾಡಿದ್ದಾರೆ, ನೀ ಬರುವಾಗ ಸ್ವಲ್ಪ ಕ್ಯಾಶ್ ಬೇಕಾಗುತ್ತೆ ತಗೊಂಡ್ ಬಾ, ನಮ್ಮೊಳಗೆ ಒಂದು ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಅದನ್ನು ಹೇಳ್ತೀನಿ ನಾನು. ನೀನು ಸ್ವಲ್ಪ ಬರುವಾಗ ಕ್ಯಾಶ್ ಕಳಿಸು, ದುಡ್ಡು ಬೇಕಾಗತ್ತೆ. ಅವ್ರಿಗೆ ಭಾಳ ಆಸೆ ಅಡಿಕೆನ ಇಟ್ಟು ಡಬಲ್ ಚೋಲ್ ಮಾಡಿ ಮಾರಬೇಕು ಅಂತ. ಅದು ಡಬಲ್ ಚೋಲ್ ಮಾಡಿ ಮಾರಬೇಕು ಅಂದರೆ ಖರ್ಚಿಗೆ ಇಲ್ಲಿ ದುಡ್ಡು ಬೇಕು, ಅದಕ್ಕೆ ಕ್ಯಾಶ್ ನನ್ನ ಹತ್ರ ಇದ್ದರೆ ಕಳಿಸು ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೆ ಫೋನ್ ಮಾಡ್ತಾ ಇದ್ರು. ಅದು ಬಿಟ್ಟರೆ ಇನ್ನೇನಾದ್ರು ಇಂಪಾರ್ಟೆಂಟ್ ಈ ಥರದ್ದು ಬೋರ್ವೆಲ್ ಓಡಿಸ್ಬೇಕು, ಅವ್ರಿಗೆ ಹೋಗೋಕ್ಕಾಗಲ್ಲ ಬಾ ಮಾಡಿಸು ಅಂತ. ಬಟ್ ಒಂದು ತಿಂಗಳಿಂದ ತುಂಬ ಅನ್ಯೂಶುವಲ್ ಫೋನ್ ಕಾಲ್ಸ್ ಬರ್ತಾ ಇತ್ತು. ನಾನು ಯಾಕಪ್ಪ ಇಷ್ಟೊಂದು ಮಾಡ್ತಿದ್ದಾರೆ ಅಂತ ನನಗೆ ಅನ್ಸಕ್ಕೆ ಶುರುವಾಗೋ ಮಟ್ಟಿಗೆ ಫೋನ್ ಮಾಡ್ತಾಯಿದ್ರು. ನನ್ನ ಹತ್ತಿರದವ್ರ ಹತ್ರ ಎಲ್ಲ ಹೇಳ್ಕೊಂಡೆ, ಅಪ್ಪ is trying to communicate something, ಏನೋ ಹೇಳ್ತಾ ಇದ್ದಾರೆ, ನನಗೆ ಅರ್ಥ ಆಗ್ತಾ ಇಲ್ಲ ಅಥವಾ ಏನು ಅಂತ ಗೊತ್ತಾಗ್ತಿಲ್ಲ, ಏನೋ ಅನಿಸ್ತಾ ಇದೆ ಅನ್ನೋದನ್ನು ನಾನು ಹಂಚ್ಕೊಂಡಿದ್ದೀನಿ ತುಂಬ ಜನರ ಹತ್ರ. ಸೊ ಒಂದು ತಿಂಗಳಿಂದ ಟೋಟಲಿ ಒಂಥರ ಇದಿತ್ತು. ಹಾಗೆ ಅಂತೇಳಿ 20 ದಿವಸದ ಹಿಂದೆ ಡಾಕ್ಟರ್, 20 ಅಲ್ಲ, 10 ಸಾಯುವ 10 ದಿವಸದಿಂದ ಚೆಕಪ್ ಮಾಡಿ ಡಾಕ್ಟ್ರು ಎಲ್ಲ ನಾರ್ಮಲ್ ಇದೆ, ಪರ್ಫೆಕ್ಟ್ಲಿ ಆಲ್ ರೈಟ್ ಅಂತ ಬೆನ್ನು ತಟ್ಟಿ ಕಳಿಸಿದ್ದಾರೆ ಅವ್ರಿಗೆ.
ಬೆನ್ನು ತಟ್ಟಿ ಅವ್ರಿಗೆ ಕಳಿಸಿದ್ದಾರೆ ಎಂಬ ಖುಷಿಲಿದ್ದರು. ಅದನ್ನೆಲ್ಲ ನಮ್ಮ ಹತ್ರ ಹೇಳಿದ್ದಾರೆ, ನೋಡಿ ಡಾಕ್ಟ್ರು ಬೆನ್ನು ತಟ್ಟಿ ಕಳಿಸಿದ್ದಾರೆ ನಮಗೆ, ಎಲ್ಲ ನಾರ್ಮಲ್ ಇದೆಯಂತೆ, ಏನೂ ತೊಂದರೆ ಇಲ್ಲ ಅಂತ. ಬೋರ್ವೆಲ್ ಆಯಿತು, ನೀರು ಸಿಕ್ಕಿದ್ದು ಖುಷಿ ಇತ್ತು, ಹೆಲ್ತ್ ಚೆನ್ನಾಗಿದೆ ಅನ್ನೋದಿತ್ತು. ಅದಕ್ಕೆ ಸರಿ ನನಗೆ ಯಾವುದು ಸನ್ಮಾನನೋ ಅದು ಏನೋ ಆಯಿತು ಮೊನ್ನೆ, ಅದು ಖುಷಿ ಇತ್ತು. ಒಟ್ಟಿನಲ್ಲಿ ತುಂಬ ಸಂತೃಪ್ತ ಜೀವನ ಮಾಡೋದ್ರು ಅಂತ ನನಗನ್ಸುತ್ತೆ. ಅವ್ರಿಗೆ ಇನ್ನೇನು ನಂದು ಉಳಿದಿಲ್ಲ ಅಂತಲೇ ಅವ್ರು ಅನ್ಕೊಂಡ್ಬಿಟ್ರಾ ಅಂತ, ಮೋಸ್ಟ್ಲಿ ಒಂದು ತಿಂಗಳಿಂದ ಅದನ್ನೇ ಹೇಳ್ತಾ ಇದ್ರ ಅಂತ ಈಗ ಅನಿಸ್ತಾ ಇದೆ. ಯಾಕಂದರೆ ಒಂದು ತಿಂಗಳಿಂದ ಅನ್ಯೂಶುವಲ್ ಫೋನ್ ಬರ್ತಾ ಇದ್ದಿದ್ದು ಯಾವತ್ತೂ ಲೈಫಲ್ಲಿ ನಾನು ಕೇಳಲೇ ಇಲ್ಲ. ಇದಕ್ಕೆ ಮಿಕ್ಕಿ ಇನ್ನೂ ಒಂದು ಇನ್ಸಿಡೆಂಟ್ ಆಯಿತು. ಒಂದು 20 ದಿವಸದ ಹಿಂದೆ ಈ ಸಾವಾಗುವಂಥ ನನಗೆ ಕನಸು ಬಿತ್ತು. ಕನಸಲ್ಲಿ ಏನಂದರೆ ಅಪ್ಪ ತೀರೋಗಿದ್ದ ಕನಸು. ಈ ಮೊನ್ನೆ 4-5ನೇ ತಾರೀಕು ಏನಾಯಿತು ಅದು ನನಗೆ 20 ದಿವಸದ ಹಿಂದೆ ಕನಸು ಬಿತ್ತು. ಕನಸಲ್ಲಿ ಎಲ್ಲ ಆಯಿತು, ಕಾಷ್ಟಕ್ಕೆ ಬೆಂಕಿ ಕೊಡೋ ತನಕ ಕನಸು. ಬೆಂಕಿ ಇನ್ನೇನು ಇಡಬೇಕು ಅನ್ನೋಷ್ಟೊತ್ತಿಗೆ ಎಚ್ಚರ ಆಯಿತು ನನಗೆ. ಎಚ್ಚರಾಗಿ ಫಸ್ಟು ನೋಡಿದೆ ಹೆಂಡತಿ ಮಲಗಿದ್ದಾಳೆ. ಫೋನ್ ತೆಗೆದು ನೋಡಿದೆ, ಯಾವುದೇ ಮಿಸ್ಡ್ ಕಾಲ್ ಇಲ್ಲ, ಯಾವುದೇ CCTV on ಮಾಡಿ ನೋಡಿದೆ, ಬಾಗಿಲೆಲ್ಲ ತೆಗೆದಿದೆ, ಅಪ್ಪ ಓಡಾಡ್ತಿದ್ದಾರೆ. ಅಯ್ಯೋ ಯಾವ ಥರ ಕನಸು ಬಿತ್ತು ಏನಪ್ಪ ಅಂತ ನಿದ್ದೆ ಬರಲಿಲ್ಲ. ನೋಡಿದೆ ಸೇಮ್ 6:15 ಹೊತ್ತು. ಆದರೆ ಯಾರ ಹತ್ರ ಇದನ್ನು ಹೇಳಲಿಕ್ಕೆ ಹೋಗಲಿಲ್ಲ ನಾನು, ಯಾಕೆಂದರೆ ಎಲ್ಲರೂ ಪ್ಯಾನಿಕ್ ಆಗ್ಬೋದು. ಆಮೇಲೆ ನಾನೇನೋ ಓವರ್ ಥಿಂಕ್ ಮಾಡಿದ್ನಲ್ಲ, ಒಂದು ತಿಂಗಳಿಂದ ಏನೋ ಅಪ್ಪ ಫೋನ್ ಮಾಡೋದನ್ನು ಅನ್ಯೂಶುವಲ್ ಅಂತ ಅಂದ್ಕೊಂಡಲ್ಲ, ಅದಕ್ಕೆ ನನಗೆ ಭ್ರಮೆಯಲ್ಲಿ ಕನಸು ಬಿದ್ದಿರ್ಬೋದಾ ಅಂತಲೂ ಅಂದ್ಕೊಂಡೆ. ಇನ್ನೂ ಒಂದು ಅಂದ್ಕೊಂಡು ಏನಂದರೆ, ಸಾಯುವ ಕನಸು ಬಿದ್ದರೆ ಆಯುಷ್ಯ ಜಾಸ್ತಿ ಆಗತ್ತೆ ಅಂತಾರಲ್ಲ, ಓ ಮೋಸ್ಟ್ಲಿ ಇನ್ನೂ ಒಂದು 10 ವರ್ಷ ನನ್ನಪ್ಪ ಗಟ್ಟಿಯಾಗಿರ್ಬೋದು ಅಂತ ಒಂದು ಪಾಸಿಟಿವ್ ಆಗಿನೂ ಥಿಂಕ್ ಮಾಡಿದೆ. ಆದರೂ ಕೂಡ you have to expect unexpected things ಅಂತೇಳಿ ಲಾಯರ್ ಆಗಿ ನಾನು ಯೋಚನೆ ಮಾಡಿದಾಗ ಅನ್ನಿಸ್ತು, ಇಲ್ಲ ಇದೇನೋ ಇದ್ರೂ ಇರ್ಬೋದು, ಏನೇ ಇರಲಿ ಒಂದಷ್ಟು ದಿನ ಮಕ್ಕಳನ್ನು ಅವ್ರ ಜೊತೆಗೆ ಬಿಡೋಣ, ನಾನು ಇರೋಣ ಅಂತೇಳಿ ರಜೆ ಸಿಕ್ಕಿದ ತಕ್ಷಣ ಬಂದೆ. ಒಂದು ವಾರ ಇಲ್ಲಿ ಇದ್ವಿ ನಾವೆಲ್ಲರೂ, 10 ದಿವಸ. ಅದಾದರೂ ಹೋದರೂ ಕೂಡ ಮತ್ತೆ ಕೇಳ್ತೀಯ ಯಾವಾಗ ಬರ್ತೀಯಾ ಅಂತ. ಸಾಯೋ ದಿವಸನೂ ಕೇಳಿದ್ದಾರೆ, 2 ದಿವಸ ಇನ್ನೂ ರಜೆ ಇದೆಯಲ್ಲ ಬರ್ತೀಯಾ ಅಂತ. ಸೊ ಅವ್ರಿಗೆಲ್ಲ ಒಂದು ಕಡೆ ಏನೋ ಒಂದು ಅವ್ರಿಗೆ ಅನಿಸಿತ್ತೇನೋ ಅಂತನೂ ಅನಿಸ್ತಾ ಇದೆ ನನಗೆ. ಒಟ್ಟಿನಲ್ಲಿ ಒಂದು ನಗುಮುಖದ, ಎಲ್ಲರಲ್ಲೂ ಒಂದು ಪ್ರೀತಿ ವಿಶ್ವಾಸದಿಂದ ಕಾಣ್ತಿದ್ದಂಥ ಬಹಳ ಮುಗ್ಧ, ಬಹಳ ಒಂದು ಆತ್ಮೀಯ ಪುಣ್ಯಾತ್ಮ ನಮ್ಮ ಜೊತೆ ಇಲ್ಲ ಅನ್ನುವಂಥದ್ದು ಭಗವಂತನ ಆಶೀರ್ವಾದದಿಂದ, ಗುರುಗಳ ಅನುಗ್ರಹದಿಂದ, ತಾಯಿಯ ಕೃಪೆಯಿಂದ, ಆಮೇಲೆ ಗ್ರಾಮಸ್ಥರ ನೆಂಟರಿಷ್ಟರ ಎಲ್ಲ ಸಹಕಾರದಿಂದ, ಆ ದುಃಖವನ್ನು ಭರಿಸ್ಕೊಂಡು ನಿಮ್ಮ ಎಲ್ಲರ ಒಂದು ಆಶ್ರಯದಿಂದ, ಪ್ರೀತಿ ವಿಶ್ವಾಸದಿಂದ ನಮ್ಮ ಕುಟುಂಬ ಅದನ್ನೆಲ್ಲ ವಿತ್ಸ್ಟ್ಯಾಂಡ್ ಮಾಡಿ ಅದನ್ನು ಸಹಿಸ್ಕೊಂಡು, ಎಸ್ಪೆಷಲಿ ನನ್ನ ಅಮ್ಮ ಅವರು ಇನ್ನೂ ಹೇಗಿದ್ದರೂ ಮೊದಲು ಹಾಗೇನೆ ಮತ್ತೆ ಅವರು ಧೈರ್ಯವಾಗಿ ಆಮೇಲೆ ಮುಂದಿಂದೆಲ್ಲ ನಮಗೆ ಮಾರ್ಗದರ್ಶನ ಮಾಡ್ತಾ, ನಮಗೆಲ್ಲ ಆಶೀರ್ವಾದ ಮಾಡ್ತಾ, ಅಪ್ಪನ ಸ್ಥಾನವನ್ನು ಅವರೇ ತುಂಬಬೇಕು ಅಂತ ನನ್ನ ಒಂದು ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ನನ್ನ ತಂದೆಯವರಿಗೆ ಸಮರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನೀವೆಲ್ಲ ಬಂದಿದ್ದೀರಿ, ಇಷ್ಟು ಲೇಟ್ ಆದರೂ ಕೂಡ, ಮಳೆ ಬಂದರೂ ಕೂಡ ಇಂಥ ಒಂದು ಪುಣ್ಯ ಕಾರ್ಯ ನಾವೇನೋ ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ, ಅದರಲ್ಲೆಲ್ಲ ಭಾಗವಹಿಸಿ ನಮ್ಮ ಜೊತೆಗಿದ್ದು ನಮ್ಮನ್ನು ಸಹಿಸಿಕೊಂಡು ಈ ಮಳೆಯನ್ನು ಸಹಿಸಿಕೊಂಡು ಪುಷ್ಪವೃಷ್ಟಿ ಆಯಿತು ಅಂತಾರೆ, ಅವರಿಗೆ ಎಲ್ಲ ಸದ್ಗತಿಯಾಗಿದೆ ಅಂತ ಒಳ್ಳೊಳ್ಳೆ ಮಾತುಗಳನ್ನು ಆಡಿದ್ದಾರೆ. ಆ ಮಾತು ಕೂಡ ಅವರಿಗೆ ಒಂದು ಆಶೀರ್ವಾದವಾಗಲಿ, ಅವರಿಗೆ ರಾಮ ಸಾಮ್ರಾಜ್ಯ ಪ್ರಾಪ್ತವಾಗಲಿ ಅಂತ ಪ್ರಾರ್ಥಿಸಿ ನನ್ನ ಕೈಲಾದ ಪಿತೃಯಜ್ಞ ಕಾರ್ಯವನ್ನು, ನನ್ನ ಹುಟ್ಟಿನ ಏನೋ ಒಂದು ಧ್ಯೇಯ ಮುಖ್ಯ ಉದ್ದೇಶ ಇತ್ತು, ಅದನ್ನು ಮಾಡಲಿಕ್ಕೆ ಮಾಡುವಂಥ ಕಾಲದಲ್ಲಿ ನೀವೆಲ್ಲರೂ ಸಾಕ್ಷೀಭೂತರಾಗಿದ್ದೀರಾ ಅನ್ನುವಂಥ ಒಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು. ನಮಸ್ಕಾರ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.